ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಹಾಗೂ ಭ್ರಷ್ಟಾಚಾರಕ್ಕೆ ಆಡಳಿತ ಪಕ್ಷದ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಮಾಡಿರುವ ಭ್ರಷ್ಟಾಚಾರ ಆರೋಪಗಳು ಇದೊಂದು ಲಂಚಗುಳಿತನದ ಸರ್ಕಾರ ಎಂಬುದನ್ನು ಸಾಬೀತುಪಡಿಸುತ್ತದೆ. ಸತ್ಯ ಹೊರಗಿಟ್ಟಿದ್ದಕ್ಕೆ ಬಿಆರ್ ಪಾಟೀಲ್ ಅವರನ್ನ ಅಭಿನಂದಿಸುತ್ತೇನೆ. Chikkaballapur ಸೇರಿದಂತೆ ಇತರೆ ಕಡೆಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಬಣ ರಾಜಕೀಯ, ಬಣ ಬಡಿದಾಟ ಇದೆ ಎಂದರೆ ಅದು ಪಕ್ಷದ ಬೆಳವಣಿಗೆಯ ಸಂಕೇತ ಎಂದು ಭಾವಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಪಟ್ಟಣಕ್ಕೆ ಸಮೀಪದ ಹೆದ್ದಾರಿಯ ನಲವತ್ಮೂರರ ತಟ್ಟಹಳ್ಳಿ ಕ್ರಾಸ್ ಬಳಿ ನಿರ್ಮಾಣ ಮಾಡಿರುವ ಐಷಾರಾಮಿ ಹೋಟೆಲ್ ಸಮುಚ್ಚಯ ಕೋಮಲ್ ಗಾರ್ಡನ್ ಅನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಉದ್ಘಾಟಿಸಿ ಮಾತನಾಡಿದ್ದಾರೆ. Chikkaballapur ಸೇರಿದಂತೆ ಇತರೆ ಕಡೆಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಬಣ ರಾಜಕೀಯ, ಬಣ ಬಡಿದಾಟ ಇದೆ ಎಂದರೆ ಅದು ಪಕ್ಷದ ಬೆಳವಣಿಗೆಯ ಸಂಕೇತ ಎಂದು ಭಾವಿಸಬೇಕಾಗುತ್ತದೆ. ರಾಜ್ಯದ ಭ್ರಷ್ಟ ಸರ್ಕಾರದ ವಿರುದ್ಧ ಬಿಜೆಪಿ ನಿರಂತರ ಹೋರಾಟಗಳನ್ನು ರೂಪಿಸುತ್ತದೆ ಎಂದ ಅವರು, ಪಕ್ಷದಲ್ಲಿನ ಗುಂಪುಗಾರಿಕೆಯನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸುತ್ತೇನೆ ಎಂದರು.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಯಾವುದೇ ಇಲಾಖೆನ ಬಿಟ್ಟಿಲ್ಲ. ಎಲ್ಲ ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಹೌಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಗ್ರಾಮೀಣ ಭಾಗದಲ್ಲಿ ಇವತ್ತೇನು ಬಡವರಿಗೆ ಮನೆಗಳನ್ನು ಕೊಡ್ಬೇಕು, ಅಲ್ಲೂ ಕೂಡ ಲಂಚಾವತಾರ ನಡೀತಿದೆ ಅಂತೇಳಿ ಸ್ವತಃ ಆಡಳಿತ ಪಕ್ಷದ ಹಿರಿಯ ಶಾಸಕ ಬಿ ಆರ್ ಪಾಟೀಲ್ ಅವ್ರು ಹೇಳಿರ್ತಕ್ಕಂಥದ್ದು. ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೇರವಾಗಿ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಬೆಳಕನ್ನು ಚೆಲ್ಲಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ. ಈ ವಿಚಾರದಲ್ಲೂ ಸಹ ಇವತ್ತಾಗಲೇ ನಾವೆಲ್ಲ ಚನ್ನಂದನೂ ಕೂಡ ಇದೆ. ಆದ್ರೆ Chikkaballapur ಜಿಲ್ಲೆಯಲ್ಲಿ ಬಣ ರಾಜಕೀಯ ಇದೆ ಅಂತ ಹೇಳಿದ್ರೆ ಅದು ಪಾಸಿಟಿವ್ ಸೈನ್. ಅದು ಬಿಜೆಪಿನಲ್ಲಿ ಬಣ ಬಣ ಒಳ ಬ ಹೊಡೆದಾಟ ಇದೆ ಅಂತ ಹೇಳಿದ್ರೆ ಅದು ಗುಡ್ ಸೈನ್. ಅದು ಅಂದ್ರೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ. ಆಗ ಬರೋದ್ರಿಂದಲೇ ಅವೆಲ್ಲ ಕೂಡ ಸರಿಪಡಿಸ್ಕೊಂಡು ಸಂಘಟನೆ ಬಲ ತುಂಬುವಂಥ ಕೆಲಸ ನಾವು ಮಾಡ್ತೀವಿ.
ಕೋಮಲ್ ಗಾರ್ಡನ್ ಉದ್ಘಾಟಿಸಿದ್ದ ಬಿವೈ ವಿಜಯೇಂದ್ರ ನಂತರ I love Bhagyanagar ಎಂಬ ನಾಮಫಲಕವನ್ನು ಉದ್ಘಾಟಿಸಿದ್ದಾರೆ. ನಂದಿನಿ ಕೆಫೆಯನ್ನ ಚಲನಚಿತ್ರ ನಟ ಪಿ ಸಾಯಿ ಕುಮಾರ್ ಉದ್ಘಾಟಿಸಿದ್ದಾರೆ. ಹೋಟೆಲ್ ಪಾಲುದಾರರಾದ ಬಾಬಾಜನ್ ಸಿ ಶಿವಪ್ಪ ಅವರಿಗೆ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಚಲನಚಿತ್ರ ನಟ ಹಾಗೂ ಬಿಜೆಪಿ ಮುಖಂಡ ಸಾಯಿ ಕುಮಾರ್, ಹೋಟೆಲ್ ಪಾಲುದಾರರಾದ ಬಾಬಾಜನ್ C Shivappa, Bhagat Singh charitable trust ಅಧ್ಯಕ್ಷ ಸಂದೀಪ್ ರೆಡ್ಡಿ, ಜೆಡಿಎಸ್ ಮುಖಂಡ ಹರಿನಾಥ ರೆಡ್ಡಿ ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.